Hi friends, welcome back to My Kannada Updates YouTube channel. ಸ್ನೇಹಿತರೆ, PM Vishwakarma ಯೋಜನೆಯ ಹೆಸರಿನಲ್ಲಿ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನಿದೆ, ಆ ಒಂದು ಸೆಂಟ್ರಲ್ ಗೌರ್ಮೆಂಟು ನಮ್ಮ ಒಂದು ಭಾರತೀಯ ಪ್ರತಿಯೊಬ್ಬ ಕಾರ್ಮಿಕರನ್ನು ಗುರುತಿಸಿ ₹15,000 ಉಚಿತವಾಗಿ ಕೊಡಬೇಕು, ಜೊತೆಗೆ ಒಂದು ಟೂಲ್ ಕಿಟನ್ನು ಉಚಿತವಾಗಿ ವಿತರಣೆ ಮಾಡಬೇಕು ಅಂತ ಈ ಒಂದು ವಿಶ್ವಕರ್ಮ ಯೋಜನೆಯನ್ನು ಜಾರಿಗೆ ತಂದಿದೆ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಅಂತಂದರೆ, PM Vishwakarma ಯೋಜನೆ ಅಂತಂದರೆ ಏನು, ಅದ್ರ ಯಾರೆಲ್ಲ ಈ ಒಂದು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು, ಯಾವ ರೀತಿ ಈ ಒಂದು ಅಪ್ಲಿಕೇಶನ್ನ ಪ್ರೋಸೆಸ್ ಮಾಡ್ತಾರೆ, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗಿರುತ್ತೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ತಾವಿದುವರೆಗೂ ನಮ್ಮ ಮೈ ಕನ್ನಡ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಮೊದಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲೈಕನ್ನ ಪ್ರೆಸ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೌದು ಫ್ರೆಂಡ್ಸ್, PM Vishwakarma ಯೋಜನೆಯನ್ನು ನಿಮ್ಮ ಕೇಂದ್ರ ಸರ್ಕಾರ ಏನಿದೆ, ಈ ಒಂದು ಕೇಂದ್ರ ಸರ್ಕಾರ ಈಗಾಗಲೇ ಜಾರಿಗೆ ತಂದಿದೆ. ಹಾಗಾದರೆ PM Vishwakarma ಯೋಜನೆ ಅಂತಂದರೆ ಏನು? PM Vishwakarma ಯೋಜನೆ ಅಂತಂದರೆ ಭಾರತಾದ್ಯಂತಹ ನಮ್ಮ ಜನ ಏನಿದ್ದಾರೆ ಅಂದರೆ ಕಾರ್ಮಿಕರು ಏನಿದ್ದಾರೆ, ಆ ಒಂದು ಕಾರ್ಮಿಕರನ್ನ ಗುರುತಿಸಿ ಅವರಿಗೆ ಅವರವರ ಕೆಲಸಕ್ಕೆ ಸಂಬಂಧಪಟ್ಟ ಒಂದು ಟೂಲ್ ಕಿಟ್ ಜೊತೆಗೆ ₹15,000 ನೇರವಾಗಿ ಅವರ ಖಾತೆಗೆ ವರ್ಗಾವಣೆಯನ್ನು ಮಾಡಿಕೊಡ್ಬೇಕು ಅಂತ ಈ ಒಂದು ಸ್ಕೀಮನ್ನು ಜಾರಿಗೆ ತಂದಿದೆ. ಹಾಗಾದರೆ ಯಾರೆಲ್ಲ ಈ ಒಂದು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬಹುದು ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ಒಂದು PM Vishwakarma ಯೋಜನೆಯನ್ನು ಯಾರೆಲ್ಲ ಅಪ್ಲೈ ಮಾಡಬೇಕು ಅಂತಂದರೆ, ನೀವೇನಾದರೂ ಟೈಲರಿಂಗ್ ಕೆಲಸವನ್ನು ಮಾಡ್ತಿದ್ದೀರಾ, ಅಥವಾ ಗಾರೆ ಕೆಲಸವನ್ನು ಮಾಡ್ತಿದ್ದೀರಾ, ಅಥವಾ ಕಾರ್ಪೆಂಟರ್ ಕೆಲಸವನ್ನು ಮಾಡ್ತಿದ್ದೀರಾ, ಅಥವಾ ನೀವೇನಾದರೂ ಪರಕೆ ಮಾರುವವರಾಗಿದ್ದರೆ, ಅಥವಾ ನೀವೇನಾದರೂ ಚಪ್ಪಲಿ ಮಾರುವವರಾಗಿದ್ದರೆ, ನೀವು ಕಟಿಂಗ್ ಶಾಪ್ ಇಟ್ಕೊಂಡಿದ್ದೀರಾ ಅಂತಂದರೆ, ಅಥವಾ ನೀವೇನಾದರೂ ಧೋಬಿ ಅಂತಂದರೆ ವಾಷರ್ ಮ್ಯಾನ್ ಅಂತ ಹೇಳ್ತೀವಿ, ಆ ಒಂದು ವಾಷರ್ ಮ್ಯಾನನ್ನು ಕೆಲಸ ಮಾಡ್ತಿದ್ದೀರಾ, ಅಥವಾ ನೀವೇನಾದರೂ ಹೂವು ಕಟ್ಟಿದ್ದೀರಾ ಅಂತಂದರೆ, ಇಷ್ಟು ಜನ ಮಾತ್ರ ಈ ಒಂದು PM Vishwakarma ಯೋಜನೆಯಡಿಯಲ್ಲಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬಹುದಾಗಿರುತ್ತೆ. ನಂತರ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ಸ್ನ ಎಲ್ಲಿ ಸಬ್ಮಿಟ್ ಮಾಡಬೇಕು ಅಂದರೆ, ಎಲ್ಲಿ ಹೋಗಿ ಈ ಒಂದು ಅಪ್ಲಿಕೇಶನ್ಸ್ನ ಈ ಅರ್ಜಿಯನ್ನು ಹಾಕಬೇಕು ಅಂತಂದರೆ, ಫ್ರೆಂಡ್ಸ್, ನೀವು ನಿಮ್ಮ ಮನೆಯಿಂದ ಕುಳಿತುಕೊಂಡು ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅಥವಾ ಯಾವುದೇ ಒಂದು ಲೋಕಲ್ ಸೈಬರ್ಗೆ ಹೋಗ್ಬಿಟ್ಟು ಈ ಒಂದು ಅಪ್ಲಿಕೇಶನ್ನ ಹಾಕಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ನೀವೇನಾದರೂ PM Vishwakarma ಯೋಜನೆಯಡಿಯಲ್ಲಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕು ಅಂತಂದರೆ, ನಿಮ್ಮ ಹತ್ತಿರದ CSC centre ಏನಿದೆ ಅಂದರೆ ಕಾಮನ್ ಸರ್ವಿಸ್ ಸೆಂಟರ್ ಎಲ್ಲಿರುತ್ತೆ, ಅಥವಾ ಸೈಬರ್ಗಳಲ್ಲಿ ಯಾವ ಒಂದು ಸೈಬರ್ಗಳಲ್ಲಿ CSC ID ಇರುತ್ತೆ, ಅಲ್ಲಿ ಹೋಗಿ ಮಾತ್ರ ನೀವು ಈ ಒಂದು PM Vishwakarma ಯೋಜನೆಯ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಅದನ್ನು ಬಿಟ್ಟು ಫ್ರೆಂಡ್ಸ್, ನೀವೇನಾದರೂ ಅಥವಾ ಕರ್ನಾಟಕ ಒನ್, ಗ್ರಾಮ ಒನ್ ಅಥವಾ ನಿಮ್ಮ ಮನೆಯ ಮೊಬೈಲ್ನಿಂದ, ಲ್ಯಾಪ್ಟಾಪ್ನಿಂದ ಅಪ್ಲಿಕೇಶನ್ ಸಬ್ಮಿಟ್ ಮಾಡಲಿಕ್ಕೆ ಬರೋದಿಲ್ಲ. CSC ಸೆಂಟರ್ಗಳಲ್ಲಿ ಮಾತ್ರ ಅವಕಾಶನ ಕಲ್ಪಿಸಲಾಗಿದೆ. ಹಾಗಾಗಿ ನೀವು ಈ ಒಂದು PM Vishwakarma ಯೋಜನೆ ಅಡಿಯಲ್ಲಿ ಅಪ್ಲಿಕೇಶನ್ಸ್ನ ಸಬ್ಮಿಟ್ ಮಾಡಬೇಕು ಅಂತಂದರೆ, ನಿಮ್ಮ ಹತ್ತಿರದ CSC centre ಎಲ್ಲಿದೆ ಅದನ್ನು ಹೋಗಿ ಅಪ್ಲೈ ಮಾಡ್ಕೊಳ್ಳಿ.
ನಂತರ ಫ್ರೆಂಡ್ಸ್, ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗಿರುತ್ತೆ ಈ ಒಂದು PM Vishwakarma ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕು ಅಂತಂದರೆ, ಸೊ ಫ್ರೆಂಡ್ಸ್, ನಿಮ್ಮ ಬಳಿ ಮೊದಲಿಗೆ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಆ ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕಾಗುತ್ತೆ. ಜೊತೆಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮ ರಿಲೇಟಿವ್ಸ್ ಯಾರಾದರೂ ಒಂದು ಆಧಾರ್ ಕಾರ್ಡು ಅಥವಾ ರೇಷನ್ ಕಾರ್ಡ್, ಇಷ್ಟು ಈ ಮೂರು ಡಾಕ್ಯುಮೆಂಟ್ಸ್ನ ತಗೊಂಡೋಗಿ ಸೊ ನಿಮ್ಮ CSC centre ಎಲ್ಲಿರುತ್ತೆ ಅಲ್ಲಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ಮೊದಲಿಗೆ ನಿಮ್ಮ ಬಳಿ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಎರಡನೇದು ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಇರಬೇಕಾಗುತ್ತೆ, ಮೂರನೇದು ನಿಮ್ಮ ರೇಷನ್ ಕಾರ್ಡ್ ಅಥವಾ ನಿಮ್ಮ ಸಂಬಂಧಿಕರ ಯಾವುದಾದ್ರೂ ಒಂದು ಆಧಾರ್ ಕಾರ್ಡ್ನ ತಗೊಂಡೋಗಿ ನಿಮ್ಮ ಹತ್ತಿರದ CSC ಸೆಂಟರ್ನಲ್ಲಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಹಾಗಾದ್ರೆ ಫ್ರೆಂಡ್ಸ್, ಈ ಒಂದು PM Vishwakarma ಯೋಜನೆಯ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಸೊ ಯಾವಾಗ ಕೊನೆಯ ದಿನಾಂಕ ಅಂತ ಕೇಳ್ತಿದ್ರು. ಸೊ ಫ್ರೆಂಡ್ಸ್, ನೀವು ಏನಾದರೂ PM Vishwakarma ಯೋಜನೆ ಅಡಿಯಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು ಅಂತಂದ್ರೆ ಸೊ ಡಿಸೆಂಬರ್ 31 ಒಳಗಡೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಯಾವುದೇ ರೀತಿಯಾದಂತಹ ಇದಕ್ಕೆ ಫಿಕ್ಸ್ಡ್ ಡೇಟ್ ಅಂದರೆ ಸೊ ಲಿಮಿಟೆಡ್ ಟೈಮನ್ನು ಕೊಟ್ಟಿಲ್ಲ. ಅಪ್ಲಿಕೇಶನ್ ಈಗಾಗಲೇ ಸಬ್ಮಿಟ್ ಆಗ್ತಾ ಇದೆ. ಮೇ ಬಿ ಈ ಒಂದು ಅಪ್ಲಿಕೇಶನ್ ಡೇಟನ್ನ 31ನೇ ಡಿಸೆಂಬರ್ 2023ಕ್ಕೆ ಅಂತ್ಯವಾಗಬಹುದು ಅಥವಾ ಇನ್ನೂ ಎಕ್ಸ್ಟೆಂಡ್ ಮಾಡಬಹುದು. ಹಾಗಾಗಿ ಯಾವುದೇ ರೀತಿಯಂತಹ ಅಪ್ಲಿಕೇಶನ್ ಡೇಟಿನಲ್ಲಿ ಕೊಟ್ಟಿಲ್ಲ, ಬಟ್ ಅಪ್ಲೈ ಅಂತೂ ಆಗ್ತಾ ಇದೆ. ಸೊ ಹತ್ತಿರದ CSC ಸೆಂಟರ್ಗಳಲ್ಲಿ ಮಾತ್ರ ಅವಕಾಶವನ್ನು ಕಲ್ಪಿಸಲಾಗಿದೆ, ಅಲ್ಲಿ ಹೋಗಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಕೊಳ್ಳಿ. ನಂತರ ಫ್ರೆಂಡ್ಸ್, ಯಾರ್ಯಾರು ಈ ಒಂದು ಅಪ್ಲಿಕೇಶನ್ಸ್ನ ಅಪ್ಲೈ ಮಾಡಿ ಎಲ್ಲೆಲ್ಲಿ ಕೊಡಬೇಕು ಅಂತಂದರೆ, ಫ್ರೆಂಡ್ಸ್, ನೀವೇನಾದರೂ ಟೌನ್ ಲಿಮಿಟ್ ಅಥವಾ BBMPಯಲ್ಲಿ ವಾಸ ಮಾಡ್ತಿದ್ದೀರಾ ಅಂತಂದರೆ ಸೊ ನಿಮ್ಮ ಟೌನ್ ಮುನ್ಸಿಪಲ್ ಆಫೀಸ್ ಎಲ್ಲಿರುತ್ತೆ ಅಲ್ಲಿ ಹೋಗಿ ಅಪ್ಲಿಕೇಶನ್ಸ್ನ ಕೊಡಿ. ಅಂದರೆ ನೀವು CSC ಸೆಂಟರ್ನಲ್ಲಿ ಅಪ್ಲೈ ಮಾಡಿ ನಂತರ ಆ ಒಂದು ಅಪ್ಲಿಕೇಶನ್ ಅವರು ಕೊಡುವಂಥ ಅಪ್ಲಿಕೇಶನ್ ತಗೊಂಡೋಗಿ ಸೊ ನಿಮ್ಮ ಒಂದು ಮುನ್ಸಿಪಲ್ ಆಫೀಸ್ನಲ್ಲಿ ಸಬ್ಮಿಟ್ ಮಾಡಿ. ಅಥವಾ ನೀವೇನಾದರೂ ಯಾವುದಾದ್ರೂ ಗ್ರಾಮ ಪಂಚಾಯತಿಲಿ ವಾಸ ಮಾಡ್ತಿದ್ದೀರಾ ಅಥವಾ ಹಳ್ಳಿಯಲ್ಲಿ ವಾಸ ಮಾಡ್ತಿದ್ದೀರಾ ಅಂತಂದರೆ ಸೊ ನಿಮ್ಮ ಊರಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಯಾವ್ದು ಬರುತ್ತೆ ಅಲ್ಲಿ ಹೋಗಿ ಒಂದು ಜೆರಾಕ್ಸ್ ಕಾಪಿಯನ್ನು ಕೊಡಿ. ಸೊ ನಂತರ ಫ್ರೆಂಡ್ಸ್, ನೀವು ಇಷ್ಟು ಎಲ್ಲ ಮಾಡಿದ ಮೇಲೆ ಸೊ ನಿಮ್ಮ ಮುನ್ಸಿಪಲ್ ಆಫೀಸ್ ಅಥವಾ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಿಂದ ಬಂದು ವೆರಿಫೈನ ಮಾಡ್ತಾರೆ ಅಥವಾ ಫೋನ್ ಮಾಡಿ ವೆರಿಫೈ ಮಾಡ್ತಾರೆ. ಇನ್ನೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಎಲ್ಲಿ ವಾಸವಿದ್ದೀರಾ ಅಂತ ಹೇಳ್ಬಿಟ್ಟು ವೆರಿಫೈನ ಮಾಡಿಬಿಟ್ಟು ಸೊ ಈ ಒಂದು ಅಪ್ಲಿಕೇಶನ್ನ ಪ್ರೊಸೆಸ್ ಮಾಡಿ ಕೊಡ್ತಾರೆ. ಸೊ ನೀವು ಅಪ್ಲೈ ಮಾಡಿದ ಮೇಲೆ ಫ್ರೆಂಡ್ಸ್, ಇದಕ್ಕೆ ನೀವು ಯಾವ ಒಂದು ಕೆಲಸಕ್ಕೆ ಅಪ್ಲೈ ಮಾಡ್ತೀರಾ ಅದಕ್ಕೆ ಸಂಬಂಧಪಟ್ಟ ಒಂದು ಟ್ರೈನಿಂಗನ್ನು 15 ದಿವಸ ಕೊಡ್ತೀವಿ ಅಂತ ಹೇಳಿದ್ರೆ 15 ಡೇಸ್ ಟ್ರೈನಿಂಗನ್ನು ಕೊಟ್ಟು ಆ ಒಂದು ಟ್ರೈನಿಂಗ್ನಲ್ಲಿ ಕಲಿಸ್ತಾರೆ, ಯಾವ ರೀತಿ ಕೆಲಸ ಮಾಡಬೇಕಂತ ಕಲಿಸಿ ಒಂದು ಸರ್ಟಿಫಿಕೇಟನ್ನು ಕೊಟ್ಟು ನಂತರ ನಿಮಗೆ ಒಂದು 15,000 ರೂಪಾಯಿ ಅಮೌಂಟ್ ನಿಮ್ಮ ಖಾತೆಗೆ ವರ್ಗಾವಣೆ ಮಾಡಿ ಕೊಡ್ತಾರೆ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಾವು ಮಾಡುವಂಥ ಈ ರೀತಿಯ ಅಪ್ಡೇಟ್ಸ್ ನೀವು ಪಡಿಬೇಕು ಅಂತಂದರೆ ಸೊ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.